ಹಲೋ.
ಹೌದಾ ಹೌದಾ ಹುಲಿ.
ಹೊಳೆ ಹೊಳೆ ತೆರಿ ಬಿಡ್ದಂಗ ಆದ.
ಶಿವನೇ ನಮ್ಮ ದೇವರು ಬಂದರಿಗೆ, ಸ್ವಾಮಿ ನಮ್ಮ ದೇವರ ಬಂದಾನ ಬನ್ನಿರೇ. ಮಾನವ ಜನ್ಮಕ ಹುಟ್ಟಿ
ಹಾ ಹಾ.
ಬಂದಿವ್ಯಾತಕ
ಹೌದು.
ಪರೋಪಕಾರ ಪುಣ್ಯ
ಹಾ,
ಮಾಡಿರೋ ತನಕ ಹುಟ್ಟಿ ಸಾಯುತ್ತಾನ.
ಏನಾಗ್ಯದಪ್ಪ?
ಅಲ್ಲ ಹತ್ತೈತೆ ಪಂಚಕ. ನಮ್ಮೂರ್ ಕಡೆ ಹೊಳಿ ಇಲ್ಲ, ಇಲ್ಲಿ ಹೊಳಿ ಇಟ್ಟಾನ ಅಂದ್ರ ದೇವ್ರ ಮೇಲೆ ಸುಂಬಳ ಕಡೆ ಅವ್ರು ನೀವು ಮಕ್ಕಳೇ.
ಹಾ, ಮಗಳ ಹಾಡಲಿಕ್ಕೆ ಹಳೆ ಮೇಲೆ ಯಾವ ಹಾಕವ?
ನೀ ಸುತ್ತಿರೋ ನಿನಗೂ ಮಳೆ ಯಾಕೆ ಹೊಳಿ ಯಾಕೆ ಎಲ್ಲಾ ಬರ್ತೈತಿ. ಕರ್ಮಾರಿ ಅವನ ಚಸ್ಮಾ ಹಾಕೊಂಡ್ ಎಲ್ಲಿ ನೋಡಾಕತ್ತೀರಿ? ನಾಳೆ ಮಲ್ಲವು ಚಸ್ಮಾ ಬಂದೈತಿ, ನನಗ್ ಬಂದಿಲ್ಲ ನಾ ಇವ್ ಹಿಂದಾಡೆ.
ಹೌದು.
ಹುಟ್ಟಿ ಸಾಯುತ್ತಾನ
ಹೌದ್ ಹೌದ.
ಬಿಟ್ಟೆ ಹೋಗವಲ್ದು ನನಗ ಬೆನ್ನ ಹತ್ಯಾವ ಪಂಚಕ. ಮಾನವ ಜನ್ಮಕ ಹುಟ್ಟಿ ಬಂದಿಯಾತಕ.
ಪರೋಪಕಾರ ಪುಣ್ಯ ಮಾಡಿರೋ ತನಕ. ಏ ಬಿಟ್ಟ ಹೋಗುವ ನಿನಗ ಬೆನ್ನ ಹತ್ತದ ಪಾಂಚಕ.
ಮಾನವ ಜನ್ಮಕ ಹುಟ್ಟಿ ಬಂದಿದ್ಯಾತಕ? ಪರೋಪಕಾರ ಪುಣ್ಯ ಮಾಡಿರು ತನಕ. ಹುಟ್ಟಿ ಸಾಯುತನ ಬಿಟ್ಟೆ ಹೋಗುವುದು ನಿನಗ ಬೆನ್ನ ಹತ್ಯದ ಪಂಚಕ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಪರೋಪಕಾರ ಪುಣ್ಯ ಮಾಡಿರೋ ತನಕ. ಏ ಒಂದು ಸಾಯುತನ ಬಿಟ್ಟೆ ಹೋಗುವಲ್ಲ ನಿನಗ ಬೆನ್ನ ಹತ್ತದ ಪಾಂತಕ.
ಚಲೋ ಇರುವತನ ಹೋಗಲಿಲ್ಲ ಹೊಲಕ, ಸತ್ಯರ ಮನೆಗೆ ಬಂದ ಅಂದರ ಮುದಕ. ನೆಲ ಕೆದರಿಯೂರು ಪಾಲಾಗಬೇಕಂತ ಹುಡುಕಿ ಹಿರಿಯರ ಪದಕ.
ಮಾನವ ಜನ್ಮಕ ಹುಟ್ಟಿ ಬಂದೆಯಾತಕ.
ಪರೋಪಕಾರ ಪುಣ್ಯ ಮಾಡಿರೋ ತನಕ. ಏ ಒಂದು ಸಾವುದನ ಬಿಟ್ಟ ಹೋಗುವಲ್ಲ ನಿನಗ ಬೆನ್ನ ಹತ್ತದ ಪಂಚಕ.
ಏ ಅಬರು ತಲೆಗೆ ಸುತ್ತಿರಿ ಅಂತ ಘಾತಕ.
ಹಾ ಹಾ
ಸ್ವಲ್ಪ ವಿಚಾರ ಮಾಡ್ರಿ. ಪರಮಾತ್ಮ ಪಾಂಡುರಂಗ ಅಳ್ಳಾಕತ್ತಿದತ್ತ.
ಹಾ ಹಾ ಹೇಳ್ರಿಪ್ಪ.
ಶೋಕಾಮೇಳ ಮಂಗಳವಾರ ತಳಗ ಪರ್ವತ ತಳಗ ಬಿದ್ದ ಪ್ರಾಣ ಕೊಟ್ಟಾಗ ಅವನು ಎಲ್ಲೂ ತಂದ ಪರಮಾತ್ಮನ ಮುಂದೆ ಸಮಾಧಿ ಮಾಡಿದಾಗ ಪರಮಾತ್ಮ ಅಳ್ಳಾಕತ್ತಿದ್ಲ, ಅವನ ಕಣ್ಣಾನ ನೀರು ನಿತ್ತು.
ಹಾ ಹಾ ಎತ್ತು ಅಂತ ಹೇಳ್ಯಾರಿಪ್ಪ.
ಈಗ ನಿನಗೊಂದು ಮಾತು ಕೇಳ್ತನು.
ಏನ್ರಿಪ್ಪ?
ಮನ್ಯಾಗ ತಾಯಿ ತಂದೆ ಹಡದ ತಪ್ಪಿಗಾಗಿ ಅಳ್ಳಾಕತ್ಯಾರ. ತಾಯಿ ತಂದೆ ಅಂದ್ರ ಕಣ್ಣಿಗೆ ಕಾಣು ಸಾಕ್ಷಾತ್ ದೇವ್ರ.
ದೇವ್ರ. ಹೌದು.
ಆ ಎಂತ ಮಕ್ಳು ನಮ್ಮ ಹೊಟ್ಟಿಲೆ ಹುಟ್ಟಿದ್ವು ಅಂತ ತಾಯಿ ತಂದೆ ದಿನ ಹೊತ್ತ ಒಂದು ಹೊತ್ತಿನ ಗಂಜಿ ಕಾಣ್ಲಾರ್ದ ಎಷ್ಟೋ ಮನ್ಯಾಗ ಎಷ್ಟೋ ತಾಯಿ ತಂದೆಗಳು ಅಳ್ಳಾಕತ್ಯಾರ.
ಹಾ ಹಾ ಅಳ್ಳಾಕತ್ತಾರ.
ಜೀವ ಕೊಡು ಮಗ ಯಾವ್ದನ್ ಹೇಳ.
ಯಾವ ಕೊಡ್ತಾನ?
ಆ
ಹೌದೌದು.
ಬಸ್ಸು ಬರ್ತಾನಿಲ್ಲ ಮತ್ತ
ಹೌದು.
ವಿಷಯ
ಏನ್ರಿಪ್ಪ?
ದೇವರಲ್ಲಿ ಭೇದ ಐತಿ ಅಂತ ಹೇಳಿದ್ರು.
ಹಾ ಹಾ
ಒಬ್ಬ ಶ್ರೇಷ್ಠ ಸಾವಿರಾರು ಮಂದಿ ಶಿಕ್ಷ ಆ ಶಿಷ್ಯರನ್ನ ಹೊಂದಿಕೊಂಡ ಅವರಿಗೆ ಜ್ಞಾನಾಮೃತವನ್ನ ಒಂದ ಬೋಧ ಮಾಡ್ತಕ್ಕಂತ ಗುರುಸ್ವರೂಪಿಗಳ ಜಾಗದಾಗ ನಿಂತ್ಕೊಂಡ ದೇವರಲ್ಲಿ ಭೇದ
ಹಾ ಹಾ
ಅಂತಕ್ಕಂತ ಮಾತು ಹೇಳಿದ್ರ.
ಹೇಳ್ಯಾರಿಪ್ಪ.
ಹೆಂಗತ್ತ ಅವ್ರ ಮ್ಯಾಲಿನೊಳಗೆ ಚೇರ್ಮನ್ ಕೇಳಿದ ಕೂಡಲೇ ನೋಡ ಇದೆಲ್ಲ ಹೊಳಿಗಳು ಕೊಟ್ಟಾನ, ನಮ್ ಕಡೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ನೀ ಪುಣ್ಯ ಮಾಡಿ ಬರ್ತೈತಿ ನಿನಗೂ.
ಅಲ್ಲೋ, ಅವ್ರಂಗ ಭಾವನಿಂದ ಸುದ್ದಿರ್ಬೇಕ.
ಬೇಕಲ್ಲ. ಹೌದು
ದೇವರು ಹೊಳಿ ಇಲ್ಲಿ ಕೊಟ್ಟಾನ ಅಲ್ಲಿ ಕೊಟ್ಟಾನ ಇಲ್ಲ. ಲೌಕಿಕದಾಗ ಕಾಣುವ ವಸ್ತುಗಳನ್ನು ನೋಡಿ ಮೆರಗ ಮೆಚ್ಚಬೇಡ ಅಂತ ಹೇಳ್ತಾರ ಅವ್ರ.
ಹೌದು ಹೌದು.
ಲೌಕಿಕದಾಗ ಈ ವಸ್ತುಗಳನ್ನು ನೋಡಿ ನೀನು ಹುಚ್ಚಾಗಬೇಡ.
ಹಾ ಹಾ
ಪರಮಾತ್ಮ ನಿನ್ನ ಮೇಲೆ ಎಂತಾದ ಉಪಕಾರ ಮಾಡ್ಯಾನ
ಅದನ್ನ ನೆನ್ಪಿಡಿ.
ಅವುಗಳನ್ನ ತಿಳ್ಕೊಬೇಕಾಗ್ಯದ. ಇಲ್ಲಿ ನೀರಿಲ್ಲ, ಯಾಕ ನೀರು ನಮ್ ಕಡೆ ಇಲ್ಲಪ್ಪ ಅಂದ್ರೆ ಏನ ಅಲ್ಲಿ ಅವ್ರು ಸತ್ತಾರನ ಮತ್ತೇನು ಬದುಕ್ಯಾರಿಲ್ಲ?
ಹೌದು. ಇಲ್ಲ, ಅವ್ರಿಗೆ ಅನ್ನ ಹಾಕ್ಯದಾನ ಭಗವಂತ.
ಆ ಬಡವನ ಮನಿ ಐತಿಪ್ಪ ಅಂದ್ರೆ ಬಡವನ ಮನಿ ಮೇಲೆ ಏನ ನೆಲ ಬಿಸಿಲ ಗಾಳಿ ಮಳಿ ತೊಡೆ ಕೊಟ್ಟ ಸಾವುಕಾರ ಗೌಡನ ಮನಿ ಮೇಲೆ ಜಾಸ್ತಿ ಕೊಟ್ಟ ಅನ್ನೋ ದೇವ್ರೇನಾರೇ?
ಏನಿಲ್ಲ.
ಆ ಪರಮಾತ್ಮನ ಕರುಣೆ ಹೆಂಗೈತಿ ಮಾಸ್ತರ, ಒಂದು ವಿಷಯ ತಿಳ್ಕೊರಿ.
ಏನಿಲ್ಲ. ಹೆಂಗ್ರಿಪ್ಪ?
ಊರು ಹೊರಗೆ ಹೇಸಿಗೆ ಮಾಡ್ತೀನಿ, ಬೆಳಗು ಮುಂಜಾನೆ ಅಂದ್ರೆ ಚರಿಗೆ ತಗೊಂಡು ಹೋಗಿ ಕೂತ್ ಬರ್ತಿ.
ಹಾ ಹಾ ಹೌದೌದು.
ಅಲ್ಲಿಯೂ ಮಳಿ ಗಾಳಿ ಬಿಸಿಲ,
ಇರತತಿ
ನಿನ್ನ ಮನಿ ಮ್ಯಾಲು ನಿನಗೂ ಅಟ್ಟೈತಿ.
ಇರತತ್ರಿಪ್ಪ. ಅದಕ್ಕೂ ಅಟ್ಟ ಐತಿ.
ಅವನಲ್ಲಿ ಭೇದಿಲ್ಲ ಹುಚ್ಚ ಮಲ್ಲ, ಭೇದ ಎಲ್ಲೈತಿ?
ಹಾ ಹಾ ಎಲ್ರಿಪ್ಪ?
ನಾನು ನಿನ್ನಂತ ಕರೀಮಾರಿ ಚಸ್ಮಾ ಹಾಕೊಂಡು ಕೂತದಿಲ್ಲ, ಅಲ್ಲೈತಿ ಭೇದ.
ಇಂತಲ್ಲೈತಿ. ಹೌದೌದು.
ಭೇದ ಎಲ್ಲೈತಿ? ಆ ಇವ ಕರ್ಗ, ಇವ ಬೆಳ್ಳಗ, ಇವ ಸಾವ್ಕಾರ, ಇವ ಮೇಲು ಜಾತ್ಯವ, ಇವ ಕೀಳು ಜಾತ್ಯವ.
ನಮ್ಮಂತರಲ್ಲೈತಿ. ಹಾ ಬೆಳ್ಳಗ. ಹಾ ಹೌದು ಹೌದು.
ಇದು ಯಾವುದು ಪರಮಾತ್ಮಂದಿಲ್ಲ.
ಇಲ್ಲ.
ಕಣ್ಣಿಗೆ ಕಾಣುದು ಏನೈತಿ, ನಾವೆಲ್ಲ ಸುಳ್ಳು ಅಂತ ಹೇಳಿ ನೋಡು.
ಹೌದು.
ಆ ಸುಳ್ಳಿಗೆ ನೀ ಮೆಚ್ಚಿ ಏನ್ ಮಾಡಾಕತ್ತೇದಿ? ನಮಗೆ ಹೊಳಿ ಕೊಟ್ಟಿಲ್ಲ, ನಮಗೆ ಮಳಿ ಕೊಟ್ಟಿಲ್ಲ, ನಮಗೆ ಬೆಳೆ ಕೊಟ್ಟಿಲ್ಲ.
ಮಳೆ ಕೊಟ್ಟಿಲ್ಲ, ಬೆಳೆ ಕೊಟ್ಟಿಲ್ಲ. ಏನು ಉಪವಾಸ ಕೂತಾರಿ?
ಎಲ್ಲಿ ಮಾತಾಡಕತ್ತೇದಿ? ಕೇಂದ್ರದಾಗ ಮಾತಾಡೋ ಮಾಸ್ತರ.
ಹಾ ಹಾ ಮುನ್ಸಿಪಾಲ್ಟಿ ಮಾತಾಡಬಾರ್ದು.
ಆ ಇರ್ಲಿ ಇರ್ಲಿ, ಇನ್ನ ಟೈಮ್ ಐತಿ ಮಾತಾಡಕತ್ತ. ಅದಕ್ಕೆ ಅವ್ರು ಮಾಸ್ತರ್ ಹೇಳಿದ್ರು ನಮ್ಮ ಮಲ್ಲು ಮಾಸ್ತರ್ಗ, ನಾವು ನಲವತ್ತು ನಿಮಿಷ ಐವತ್ತು ನಿಮಿಷನಾಗ ಸಂದ್ ಮುಗಿಸ್ರೆ ಹಿಂಗೆ ಕೆಲಸ ಆಗಂಗಿಲ್ರಿ, ಆ ಇನ್ನೊಂದ್ ಇಪ್ಪತ್ತು ನಿಮಿಷ ಹೆಚ್ಚು ಕೊಡ್ರಿ ಅಂತೇಳಿ ಜಡ್ಜ್ ಸಾಹೇಬ್ರ ಕಡೆ ಆಡ್ರ.
ಹೌದು. ಏನ್ರಿಪ್ಪ? ಹಾ ಹಾ ಹೌದೌದು. ಆರ್ಡರ್ ತಕೊಂಡಾರ
ನೀ ಹೆಂಗೆ ಹಂಗ ಹೆಜ್ಜೆ ಹಿಗ್ಗಿಸ್ತಿ ಹಂಗ ನಾವು ಹಿಗ್ಸಾಕ್ ಬರ್ತೈತಿ.
ಫಿಕ್ಸ್ ಹಾಕ ಬರ್ತೈತಿ.
ಯಾಕ ಮೊದಲು ಕೂರ್ಗಿ ಕೊಳ್ಳ ಕಟ್ಟಿದಿಪ್ಪ ಹುಣಚಾದಾಗ ಅಂದ್ರೆ ನಿನ್ನ ಮುಂದೆ ಮಾಡ್ಬೇಕಾಗಿತ್ತು.
ಹಾ ಹಾ
ನಿನಗೊಮ್ಮೆ ದೊಡ್ಡ ಅಂತ ತಿಳ್ಕೊಂಡು ಮಾಲಿ ಹಾಕಿದಿಪ್ಪ ಅಂದ್ರ
ನಿನ್ನ ಬಿತ್ತುದು ನಾವು ಮಣ್ಣು ಮುಚ್ಚುದತ್ತ ನೀನು ಏ ಬಾಸಾಗ್ರಿ.
ನಿನಗ ಮಾಡಬೇಕಾಗಿತ್ತು. ಹಾ, ಯಾರಿಗೆ ಬೀಸಿಗೆ ಮುಚ್ಚು ಮಗನ, ಅವನಿಗೆ ಮುಚ್ತಿ ಎಲ್ಲಾ ಕೂಡಿ ಮುಚ್ಚುದ್ರ ದೂರದಾಗನ ವಿಷಯ ಇಲ್ಲಿ ಕೇಳು. ಅದಕ್ಕ ಚಲೋ ಇರುವತನ ಹೋಗ್ಲಿಲ್ಲ ಹೊಲಕ್ಕ, ಸ್ವಸ್ತ್ಯಾರ ಮನಿಗೆ ಬಂದ ಅಂದಾರ ಮುದಕ, ನೆಲ ಕೆದರಿ ಇವರು ಬಲ ಆಗ್ಬೇಕಂತಾರ ಹುಡುಕಿ ಹಿರಿಯರ ಬದುಕ.
ಹೌದು. ಮುದಕ ಬದಕ ಬದಕ ಎಲ್ಲಿ ಸಿಗ್ಬೇಕ್ರಿಪ್ಪ?
ಆ ಕರಮ ತೇರ ಅಚ್ಚೆ ಆಯ್ತು, ಕಿಸ್ಮತ್ ತೇರ ದಾಸಿ ಹೈ.
ಹಾ ಹಾ ಏನ್ರಿಪ್ಪ?
ಏನ್ ಹೇಳ್ಯಾರ ಅವರು? ನಮ್ಮೂರಿಗೆ ಹೊಳಿ ಇಲ್ಲ, ನಮ್ಮೂರಿಗೆ ಮಳೆ ಇಲ್ಲ, ನಮ್ಮೂರಿಗೆ ಬೆಳೆ ಇಲ್ಲ ಅಂತ ಮರಗಬೇಡ ಹುಚ್ಚ.
ಮರಗಬೇಡ.
ನಿನ್ನ ನೇತ ಅಂದ್ರೆ ನಿನ್ನ ಹಣಿಬಾರ ಚಂದಿತ್ತರ, ನಿನ್ನ ನಸೀಬ ಚಂದಿತ್ತರ, ಅದೇ ನಿನ್ನ ಕಾಲಾಗ ದುಡಿತೈತೆ ಅಂದ ನಾವು ಪರಮಾತ್ಮ. ಮೊದಲ ಭಾವ ಇದ್ದಂತೆ ಭಗವಂತ.
ನಾವು ಹೌದು ಹೌದು.
ನಾಲಿಗೆ ಒಳ್ಳೆಯದಾದ್ರ ಗಾದಿ ಸುಳ್ಳಾದ್ರೂ ವೇದ ಸುಳ್ಳಾಗದಂತ ವೇದನಂತ ಮಾತು ಹೇಳ್ಯಾರ ಹಿರಿಯರ್ ಏನಂತ,
ನಾಡೆಲ್ಲ ಒಳ್ಳೇದು. ಏನ್ರಿಪ್ಪ?
ನಾಲಿಗೆ ಒಳ್ಳೆಯದಾದ್ರ ನಾಡೆಲ್ಲ ಒಳ್ಳೆಯದಂತ.
ಹೌದು.
ಹಂಗ ಇದು ನಿನ್ನ ನೇತ ಸಾಪಿತರ ಇರ್ಲಿ ಅವ್ರಿಗೆ
ಸೈಡ್ ಹಾಕೋಣ, ಕಣ್ಣಿನ ಮುಂದೆ ಹಾಕಿದ್ದೆ.
ಇರ್ಲಿ ಇರ್ಲಿ ಬರಬರೈತ್ರಿ, ನಿಮ್ದು ಬರಬರ ದೊಡ್ಡ ಸುಮ್ರಿ. ಇವನ್ ಅನ್ಕ ಮೊದಲು ಕೇಳಬೇಡ್ರಿ.
ಇಲ್ಲ, ಕಣ್ಣ ಮರಿ ಹಾಕೈತೆ, ಹಂಗ ಸೈಡ್ ಹಾಕೋಕಲ್ಲ.
ಹೋಗಲಿಲ್ಲ ಹೊಲಕ, ಸ್ವಸ್ಥರ ಮನೆಗೆ ಬಂದ ಅಂದರ ಮುದುಕ. ಏ ನೆಲ ಕೆದರಿ ಇವರು ಪಾಲಾಗಬೇಕಂತಾರ ಹುಡುಗಿರಿಯರ ಬಾಲಕ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಪರೋಪಕಾರ ಪುಣ್ಯ ಮಾಡಿರೋ ತನಕ.
ಯಾವ ಜನ್ಮದ ಪಡಿತ ಸೂತಕ. ಏ ಪರರ ನಿಂದೆ ಆಡಿ ಪಾಪ ಬಾರಿ ಮಾಡಿಕೊಂಡ ಯಾಕೆ ಹೋಗ್ತೀರೋ ನರಕ? ಸತ್ಯ ಸಂಗದಾಗ ಗುರುವಿನ ಬೆಳಕ, ಗುರು ಎತ್ತಿ ಕೊಡ್ತಾನ ಬಂಗಾರ ಪದಕ. ಏ ಸರ್ವ ದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿ ಆವಾಗುವುದು ನಿಜ. ಸತ್ಯ ಧರ್ಮರು ಹೋಗ್ಯಾರ ಶಾರ್ ಪಟ್ಟಣಕ, ಉಕ್ಕಿನ ಕೀದಿ ಕಪ್ಪಣ ತಿಲಕ ಹಾಕ್ಯಾರ ಅದಕ. ನನ್ನ ತಂದೆ ಗುರುವಿನ ಸ್ಮರಣೆ ಮಾಡ್ಯಾರ ಕಣದ ಬಿದ್ದವ ನೆಲಕ.
ಏ ಮಾನವ ಜನ್ಮಕ ಹುಟ್ಟಿ ಬಂದಿಯಾತಕ, ಪರೋಪಕಾರ ಪುಣ್ಯ ಮಾಡಿರೋ ತನಕ.
ಇಲ್ಲಿ ಅಂತ
ಏ ಊಟ ಊಟನ ಬಿಟ್ಟೆ ನಿನಗ ಬೆನ್ನ ಹತ್ತದ ಸಂಸಕ.
ಧರ್ಮರು ಹೋಗ್ಯಾರ ಶಾರ್ ಪಟ್ಟಣಕ ಪಟ್ಟಣಕ ಪಟ್ಟಣಕ
ಪಟ್ಟಣಕ.
ಏ ಉಕ್ಕಿನ ಕೀಲಿ ಕಪ್ಪನ ಚಿಲಕ ಹಾಕ್ಯಾರ ಅದಕ್ಕ. ಏ ತಂದಿ ಸರಣಿ ಮಾಡಿ ಬಂಡಾರ ಹೊಡೆದಾರ ಕಡದ ಬಿದ್ದಾವ ನೆಲಕ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಸುತ್ತಿನ ಕೋಟಿ ಹೋಗ್ಯಾರ ಒಳೆಯಕ. ಅವರು ಸಿದ್ಧ ತಮ್ಮಗಂದ ಭಯ ನಿನಗ್ಯಾಕ? ಏ ಲಾಲ ಭಾಗಕ್ಕೆ ಬಂದ ಇಲ್ಲಿ ಕುಂಡ್ರನು ಒಂದ ಕಂಬಳಿ ಹಾಸ್ಯಾರ ನೆಲಕ. ಕೈಲ ಸುಗ್ರೀವ ತೇಜಿ ಬಿಟ್ಟಾರ ಮೈಸೂರಕ. ಹಾಳ ಬಾವಿ ನೋಡಿ ಹೋಗ್ಯಾರ ಸನಿಯಕ. ಏ ಸಣ್ಣ ಗಿಡ ನೋಡಿ ಇಲ್ಲೇ ಕುಂಡ್ರನು ಅಂದ ಕಂಬಳಿ ಹಾಸ್ಯಾರ ನೆಲಕ. ಹಾಳ ಬಾವಿ ತುಂಬಿ ಬಂತ ಮ್ಯಾಲಕ ಬಂತ ಮ್ಯಾಲಕ. ಜನ ನೋಡಿ ಅಂತಾರೆ ಏನ ಸೋಜಿಕ. ನನ್ನ ಗುರು ಮದಗುಣನ ಸಾಹಿತ್ಯ ಕೇಳಿದ್ರ ಆಗುದು ಸ್ವಾರ್ಥ. ಏ ಹಾಳ ಬಾವಿ ತುಂಬಿ ಬಂತ ಮ್ಯಾಲಕ ನೋಡಿದ ಜನ ಅಂತಾರ ಏನ ಸೋಜಿಕ. ಏ ಗುರು ಮದಗುಣನ ಸಾಹಿತ್ಯ ಕೇಳಿದ್ರ ಜನ್ಮ ಆಗುದು ಸ್ವಾರ್ಥ.